ಬಂತು ರಣರಂಗ, ರಣವಿಕ್ರಮ ರಣವಿಕ್ರಮ ಬಾರೋ ಬಾರೋ ನನ್ನ ರಾಜ, ರಣವಿಕ್ರಮ ರಣವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಘ, ರಣವಿಕ್ರಮ ರಣವಿಕ್ರಮ ಬಾರೋ ಬಾರೋ ನನ್ನ ರಾಜ.
ಚಕ್ರವರ್ತಿ, ರಣಹದ್ದಿನಂತೆ ಆಕಾಶದಲ್ಲಿ ಹಾರಾಡುವ ಆಸೆಯನ್ನು ನಿನ್ನ ಮನದಲ್ಲಿ ತುಂಬಿಕೊಂಡಿರುವೆಯ. ನೀನು ಮಾಡುತ್ತಿರುವ ಪ್ರತಿಯೊಂದು ಕೆಲಸವೂ ಸಹ ಈ ಸಮಾಜದ ಕಣ್ಣೆದುರಿಗೆ ಕಾಣುವ ಕನ್ನಡಿಯ ಪ್ರತಿಬಿಂಬದಂತೆ ಆ ನಿನ್ನ ದೇಹವನ್ನು ಹರಿದು ತಿನ್ನುವಂತೆ ಮಾಡಿ, ನಿನ್ನ ಶ್ರೀಮಂತಿಕೆಯನ್ನು ಸುಟ್ಟು ಭಸ್ಮ ಮಾಡಿ, ನಿನ್ನನ್ನು ಫುಟ್ಪಾತ್ ಮೇಲೆ ಅಲೆದಾಡುವ ಹಾಗೆ ಮಾಡದಿದ್ದರೆ ನನ್ನ ಹೆಸರು ಮರ್ಡರ್ ಮಹೇಂದ್ರನೇ ಅಲ್ಲ.
ಏಕೆ ಮಹೇಂದ್ರ ನಗುತ್ತಿರುವಿರಲ್ಲ?
ಮನಸ್ಸಿಗೆ ಸಂತೋಷ ಹೆಚ್ಚಾದ್ರೆ ಏನ್ ಮಾಡ್ತಾರೆ?
ಓಹೋ, ಅಷ್ಟೊಂದು ಸಂತೋಷವೇ? ಇರಲಿ, ಇಂದೊಮ್ಮೆ ನನ್ನ ಸೇಲಾರನ್ನ ಮಾಡಿ ಮರಳಿ ಹೋದವರು ಬೆಟ್ಟಿನ ಆಗ್ಲಿಲ್ಲ.
ಅದಕ್ಕೊಂದು ಕಾರಣವಿತ್ತ. ಕವಿಯು ಯಾವ ಸಂದರ್ಭದಲ್ಲಿ ಯಾವ ಕೆಲಸವನ್ನಿಟ್ಟಿರುತ್ತಾನೋ ಅಷ್ಟೇ ಮಾಡುತ್ತೇನೆ ವಿನಃ ಹೆಚ್ಚೇನು ಮಾಡಲಾರೆ.
ಅಂದ್ರೆ ನನ್ನ ಶೀಲ ಗೆಡಿಸಿದ್ದು
ಅದು ನನ್ನ ಖಳನಾಯಕನ ಸನ್ನಿವೇಶದಲ್ಲಿ ಸಿಕ್ಕ ಸಂದರ್ಭ, ಸಂದರ್ಭಕ್ಕನುಸಾರವಾಗಿ ನಟಿಸಿರುವೆ ಅಷ್ಟೇ.
ನೋಡಿ ನೋಡಿ ಮಹೇಂದ್ರ, ನಾನು ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇದ್ದೀನಿ. I love you Mahendra, I love you.
ಹೊರಟು ಹೋಗು ಹುಚ್ಚು ಹೆಣ್ಣೆ, ಇದು ಎಲ್ಲ ನನಗೆ ಹಿಡಿಸೋದಿಲ್ಲ.
ಬಾ ಮಹೇಂದ್ರ ಬಾ, ಒಂದೇ ಒಂದು ಸಲ ನನ್ನನ್ನು ಮುದ್ದಿಸು ಬಾ. ಒತ್ತಾಯದಿಂದ ನನ್ನನ್ನು ಮೈ ಮುಟ್ಟಿ ನನ್ನ ಕೆನ್ನನ್ನು ಕೆಚ್ಚಿ ಸುಖವನ್ನು ಕೊಟ್ಟಿರುವೆ. ಅಂದೇ ನಾನು ಮಾರು ಹೋಗಿದ್ದೀನಿ Mahendra. I love you Mahendra.
ಏ ಹೊಲಸು ಹೆಣ್ಣೆ, ನಾನ್ಯಾರೆಂದು ಚುಡಾಯಿಸುತ್ತಿರುವೆ?
ನೀನು ಯಾರೆಂಬುದು ಗೊತ್ತ ಹಾಗೆ ನಾನು ನಿನ್ನ ಬೆನ್ನತ್ತಿ ಬಂದಿದ್ದೇನೆ.
ನನ್ನ ಬೆನ್ನತ್ತಿ ಬಂದ ಕಾರಣ?
ಕಾರಣ ಕಾರಣ ಕೇಳುವಿಯಾ? ಯಾಕೆ? ಒಂದು ಹೆಣ್ಣಿಗೆ ಶೀಲವೇ ಆಧಾರ ಇದ್ದಂತೆ ಎಂದು ನೀ ನನ್ನ ಶೀಲಗೆಡಿಸಿದೆಯೋ ಅಂದೇ ನಾನು ನಿರ್ಧಾರ ಮಾಡಿಬಿಟ್ಟೆ, ನೀವೇ ನನ್ನ ಆರಾಧ ದೇವರು ಎಂದು.
ಆರಾಧ್ಯ ದೇವರು? ಯಾರು ನಿನ್ನ ಆರಾಧ್ಯ ದೇವರು? ಏ ಹುಚ್ಚೆ, ನಿನಗೆ ಹುಚ್ಚು ಹಿಡಿದ ನಾನೇಕೆ ನಿನ್ನೆ ಆರಾಧ್ಯ ದೇವರಾಗಲಿ? ನಿನಗೆ ಹುಚ್ಚು ಹಿಡಿದಂತೆ ಕಾಣುತ್ತದೆ.
ಹೇಯ್, ಎಚ್ಚರ ಕೊಟ್ಟೆ ಎಂದು ಹುಚ್ಚಾಗಿ ಬೀಳಲು ನಾನೇನು ಹುಚ್ಚಿ ಹೆಣ್ಣು ನಾನಲ್ಲ. ನೀವು ನನ್ನ ಕೊರಳಿಗೆ ತಾಳಿ ಕಟ್ಟಿ ಸತಿ ಎಂದು ನನ್ನ ಕೈ ಹಿಡಿದು ಹೊಸ ದಾರಿಯಲ್ಲಿ ಕಾಲಿಡಲು ಅವಕಾಶ ಮಾಡಿಕೊಡಿ.
ತಾಳಿ ಸತಿ ಹೊಸದಾರಿ. ಲೇ ಹೆಣ್ಣೆ, ನಾನೇನೋ ನಿನ್ನಂತೆ ಹಣ ಇದೆ ಎಂದು ಅಬ್ಬರದಿಂದ ಎದೆ ಉಬ್ಬಿಸಿ ಮೆರೆಯುವನಲ್ಲ. ನಿನ್ನಂತ ಕಾಮದ ಕುನ್ನಿಗಳಿಗೆ ತಾಳಿ ಕಟ್ಟಲು ನನ್ನನ್ನು ಕಾಡಬೇಡ, ಬೇರೆ ಯಾರನ್ನಾದರೂ ಕಾಡು.
ನಿಮ್ಮನ್ನ ಬಿಟ್ಟರೆ ಈ ಪ್ರಪಂಚದಲ್ಲಿ ನನ್ನ ಕೈ ಹಿಡಿಯೋ ಯೋಗ್ಯತೆ ಬೇರೆ ಯಾರಿಗೂ ಇಲ್ಲ.
ಯಾಕೆ ಇಲ್ಲ? ಅವರು ಗಂಡಸರಲ್ಲವೇ?
ಗಂಡಸರು ಹೌದು ನಿಜ, ಆದ್ರೆ ನನ್ನ ಜೀವನದ ಸೂತ್ರಧಾರಿ ನಿಮ್ಮ ಕೈಯಲ್ಲಿದೆ.
ನನ್ನ ಕೈಯಲ್ಲಿದೆ? ಯಾವಲ್ಲಿದೆ? ನಿನಗೆ ಹುಚ್ಚು ಹಿಡಿದಂತೆ ಕಾಣುತ್ತದೆ.
ಅಂದ್ರೆ ನನ್ನ ಶೀಲಗೆಡಿಸಿದ್ದು ಯಾಕೆ ಗೆಡಿಸಿದಿ?
ಅದಕ್ಕೊಂದು ಕಾರಣವಿತ್ತು. ಈಗಲಾದರೇನಾಗಿದೆ? ಬೇರೆ ಗಂಡಸರನ್ನು ಮದುವೆಯಾಗಿ ಹೋಗೋ, ನೀನೇನೋ ಮಹಾಗರತಿಯಲ್ಲ.
ಏನು, ನಾನು ಗರತಿ ಅಲ್ವಾ?
ಹೌದು, ನಿಮ್ಮಂತ ನಟನೆಯ ನಾಯಕಿಯರು ಈ ಕಲಿಯುಗದ ಕಾಲಚಕ್ರದಲ್ಲಿ ಮಹಾಗರತಿಯರು ಸಾಕಷ್ಟು ಜನರಿದ್ದಾರೆ. ಲೇ ಹೆಣ್ಣೆ, ನೀನು ಗರತಿಯಾಗಿದ್ದರೆ ಕಾಲೇಜಿಗೆ ಹೋಗಿ ಬರುತ್ತೇನೆಂದು ಹೇಳಿ ಯಾವನಾದರೂ ಕಣ್ಣು ಹೊಡೆದರೆ ಸಾಕು, I love you ಅಂತ ಹೇಳಿ ಮ್ಯಾಟ್ನಿ ಫಿಲಿಂ ನೋಡಿಕೊಂಡು ಬರುವ ನಿಮ್ಮಂತ ಯುವ ತರುಣಿಯರು ಎಷ್ಟಿಲ್ಲ ಈ ಸಮಾಜದಲ್ಲಿ. ಮೈಯಲ್ಲಿ ಹುಷಾರಿಲ್ಲ ಅಂತ ಹೇಳಿ ಹಾಸ್ಪಿಟ್ಲಿಗೆಂದು ನೆಪ ಮಾಡಿ ಮಿಂಡನೊಡನೆ ರಂಡಿ ಬಜಾರದಲ್ಲಿ ಚೈನಿ ಮಾಡಿ ಬರುವ ನಿಮ್ಮಂತ ಸತಿ ಸೂಳಿಯರೆಷ್ಟಿಲ್ಲ ಈ ಸಮಾಜದಲ್ಲಿ. ಬಟ್ಟೆ ತೊಳೆಯಲಿಕ್ಕೆ ಹಳ್ಳ ಕೊಳ್ಳಕ್ಕೆ ಹೋಗುತ್ತೇನೆಂದು ಹೇಳಿ ಬೇಕಾದವನಿಗೆ ಬಾ ಎಂದು ಹೇಳಿ ಕಳಿಸುವ ನಿಮ್ಮಂತ ಸತಿಯಂದಿರು ಎಷ್ಟಿಲ್ಲ ಈ ಪ್ರಪಂಚದಲ್ಲಿ. ಒಬ್ಬನಿಗೆ ಮೈ ಕೊಟ್ಟು ಮತ್ತೊಬ್ಬನಿಗೆ ಕೈ ಕೊಟ್ಟಿರುವ ಹೆಣ್ಣುಗಳೆಷ್ಟಿಲ್ಲ ಈ ನಾಡಿನಲ್ಲಿ. ಇದಕ್ಕೂ ಹೆಚ್ಚಾಗಿ ಕೇಳು, ಮೊದಲನೆಯವನಿಗೆ ಮನಸ್ಸು ಕೊಟ್ಟು ಎರಡನೆಯವನನ್ನು ಪ್ರೀತಿಸಿ ಮೂರನೆಯವನನ್ನು ಮದುವೆಯಾಗಿ ನಾಲ್ಕನೆಯದವನೊಡನೆ ನಕ್ಕು ನಲೆದಾಡಿ ಐದನೆಯವನ ಹತ್ತಿರ ಹೋಗಿ ಬಸುರೆಯಾಗಿ ಮಕ್ಕಳ ಹೆತ್ತ ಕರ್ಮ ಚಾಂಡಾಲಿನರು ಎಷ್ಟಿಲ್ಲ ಈ ದೇಶದಲ್ಲಿ. ಇಷ್ಟೆಲ್ಲ ನಿಮ್ಮಂತ ಕಾಮಿನಿಯರು ಮಾಡಿರುವ ಸತ್ಯ ಸಂಗತಿಗಳೇ ನನಗೆ ಗೊತ್ತಿಲ್ಲವೇ?
ಈ ತರ ಇರಬಹುದು, ಆದ್ರೆ ಹಾಗಂತ ತಿಳಿದುಕೊಳ್ಳೋದು ನಿನ್ನ ಶುದ್ಧ ತಪ್ಪು. ನೋಡು ಮಹೇಂದ್ರ, ನಾನ್ ನಿಮಗೆ ಸತ್ಯವಾಗಿ ಹೇಳಬೇಕಾದ್ರೆ ಎಂದಾದ್ರೂ ನಾನು ನಿಮ್ಮನ್ನ ಮದುವೆ ಆಗುತ್ತೇನೆ, ಎಂದಾದ್ರೂ ನೀವೇ ನನ್ನ ಪತಿ ದೇವರು.
ಅದು ನಿನ್ನ ಭ್ರಮೆ. ಭ್ರಮೆಯ ಮೂಡಿನಲ್ಲಿ ಮನಸ್ಸು ಕೆಡಿಸಿಕೊಂಡು ಮನುಷ್ಯತ್ವವನ್ನೇ ಹಾಳಿ ಮಾಡಿಕೊಡ್ಬೇಡ. ನಾನಿನ್ನು ಬರ್ತೀನಿ.
ಹೋಗು ಹೋಗು ಮಹೇಂದ್ರ, ಹೋಗು. ನಾನು ನಿನ್ನ ಸತಿ ಆಗಲೇ? ಹುಚ್ಚನಿಗೇನು ಗೊತ್ತು ಚುಚ್ಚು ಮದ್ದಿನ ಗಮ್ಮತ್ತು. ಲೇ ಹುಚ್ಚ ನನ್ನ ಮಗನೇ. ಆದರೆ ಒಂದಿಲ್ಲ ಒಂದು ದಿನ ನನ್ನ ಹೆದೆಯಲ್ಲಿ ಕುದಿಯುತ್ತಿರುವ ಸೇಡಿನ ಜಾಲಿ ತೀರುವಂತೆ ತಕ್ಕ ಶಿಕ್ಷೆ ಕೊಡದಿದ್ರೆ ನನ್ನ ಹೆಸರು ಧನಲಕ್ಷ್ಮಿನೇ ಅಲ್ಲ.